ಭಾಗಿಯಾಗಿರುವ ಎಲ್ಲರಿಗೂ ಶುಭ ಮುಂಜಾನೆ, ಶುಭ ನಮನಗಳು. ನಮ್ಮ ಈ ಕಾರ್ಯಕ್ರಮದಲ್ಲಿ ಸಭಾಧ್ಯಕ್ಷರಾಗಿ ವೇದಿಕೆಯಲ್ಲಿ ನೆರೆದಿರುವಂತಹ ಸರಸ್ವತಿ ವಿದ್ಯಾದಾಯಿನಿ ಭಜನಾ ಮಂದಿರದ ಅಧ್ಯಕ್ಷರೂ ಹಾಗೂ ಸತ್ಯದೇವತೆ ಚಾರಿಟೇಬಲ್ ಟ್ರಸ್ಟ್ನ ಕಾರ್ಯದರ್ಶಿಯಾದಂತಹ ಶ್ರೀ ನರಸಪ್ಪ ಅಮೀನ್ ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತಗಳು. ಹಾಗೆಯೇ ನಮ್ಮ ಈ ಸಭಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ವೇದಿಕೆಯಲ್ಲಿ ನೆರೆದಿರುವಂತಹ ದಕ್ಷಿಣ ಕನ್ನಡ ಜಿಲ್ಲಾ ಮೂಲ್ಯರ ಯಾನೆ ಕುಲಾಲರ ಮಾತೃ ಸಂಘದ ಸಾಂಸ್ಕೃತಿಕ ಕಾರ್ಯದರ್ಶಿಯಾದಂತಹ ಶ್ರೀ ಪ್ರವೀಣ್ ಬಸ್ತಿ ಕೊಲ್ಯ ಇವರಿಗೆ ಪ್ರೀತಿಪೂರ್ವಕ ಸ್ವಾಗತಗಳು.
ಇವರಿಗೆ ಕರುಣಾಕರ ನಾಯಿಲ ಇವರು ಶಾಲು ಹೊದಿಸಿ ಹೂಗುಚ್ಛ ನೀಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಹಾಗೆಯೇ ನಮ್ಮ ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ವೇದಿಕೆಯಲ್ಲಿ ನೆರೆದಿರುವಂತಹ ಬಂಟ್ವಾಳ ತಾಲೂಕ್ ಸಿವಿಲ್ ಇಂಜಿನಿಯರಿಂಗ್ ಅಧ್ಯಕ್ಷರಾದಂತಹ ಶ್ರೀ ನಾಗೇಶ್ ಕುಲಾಲ್ ಇವರಿಗೆ ಪ್ರೀತಿಪೂರ್ವಕ ಸ್ವಾಗತಗಳು.
ಇವರಿಗೆ ಕರುಣಾಕರ ನಾಟಿ ಇವರು ಶಾಲು ಹೊದಿಸಿ ಹೂಗುಚ್ಛ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಹಾಗೆಯೇ ಮಾತೃಸಂಘ ದೇವಾದಳ ಸೇವಾದಳ ಮಂಗಳೂರಿನ ಅಧ್ಯಕ್ಷರಾದಂತಹ ಶ್ರೀ ಕಿರಣ್ ಅಟ್ಲೂರು ಇವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಯ ಸ್ವಾಗತಗಳು.
ಇವರಿಗೆ ಮಂಜಪ್ಪ ಸಾಲ್ಯ ನಾಯ್ಲ ಇವರು ಶಾಲು ಹೊದಿಸಿ ಹೂಗುಚ್ಛ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಹಾಗೆಯೇ ನಮ್ಮ ಈ ಸಭಾ ಕಾರ್ಯಕ್ರಮದಲ್ಲಿ ಆಗಮಿಸಿರುವಂತಹ ಸಮಾಜ ಸೇವಾ ಸಹಕಾರಿ ಸಂಘ ಬಂಟ್ವಾಳ ಇಲ್ಲಿನ ಮ್ಯಾನೇಜರ್ ಆದಂತಹ ಶ್ರೀ ಮೋಹನ್ ಕುಲಾಲ್ ಮರ್ದೋಳಿ ಇವರಿಗೂ ಕೂಡ ಸ್ವಾಗತಗಳು.
ಇವರು ವೇದಿಕೆಗೆ ಆಗಮಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಹಾಗೆಯೇ ಈ ಸಭಾ ಕಾರ್ಯಕ್ರಮದಲ್ಲಿ ನೆರೆದಿರುವಂತಹ ನರಿಕೊಂಬು ಗ್ರಾಮ ಪಂಚಾಯತ್ನ ಸದಸ್ಯರಾದಂತಹ ಶ್ರೀಮತಿ ಉಷಲಾಕ್ಷಿ ಇವರಿಗೂ ಕೂಡ ಹೃತ್ಪೂರ್ವಕ ಸ್ವಾಗತಗಳು.
ಇವರಿಗೆ ಗಾಯತ್ರಿ ಮಾಧವ ಶೇಡುಗುರಿ ಇವರು ಶಾಲು ಹೊದಿಸಿ ಹೂಗುಚ್ಛ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಹಾಗೆಯೇ ನರಿಕೊಂಬು ಗ್ರಾಮ ಪಂಚಾಯತ್ನ ಇನ್ನೋರ್ವ ಸದಸ್ಯರು ಆದಂತಹ ಶ್ರೀಮತಿ ಚಿತ್ರಾವತಿ ಸುರೇಶ್ ಇವರಿಗೂ ಕೂಡ ಹೃತ್ಪೂರ್ವಕ ಸ್ವಾಗತಗಳು.
ಇವರಿಗೆ ಮಾಲತಿ ಕರುಣಾಕರ ನಾಟಿ ಇವರು ಶಾಲು ಹೊದಿಸಿ ಹೂಗುಚ್ಛ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಹಾಗೆಯೇ ಶ್ರೀ ಸತ್ಯದೇವತೆ ಚಾರಿಟೇಬಲ್ ಟ್ರಸ್ಟ್ನ ಉಪಾಧ್ಯಕ್ಷರು ಆದಂತಹ ಶ್ರೀ ಲೋಕೇಶ್ ಪಿಜೆ ಇವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಯ ಸ್ವಾಗತಗಳು.
ಇವರಿಗೆ ಹರೀಶ್ ಮರ್ದೋಳಿ ಶಾಲು ಹೊದಿಸಿ ಹೂಗುಚ್ಛ ನೀಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಹಾಗೆಯೇ ಸತ್ಯದೇವತೆ ಚಾರಿಟೇಬಲ್ ಟ್ರಸ್ಟ್ನ ಕಾರ್ಯದರ್ಶಿಯಾದಂತಹ ಶ್ರೀ ಗಣೇಶ್ ಕುಲಾಲ್ ಇವರಿಗೂ ಕೂಡ ಸ್ವಾಗತಗಳು.
ಇವರಿಗೆ ವನಿತಾ ಮರ್ದೋಳಿ ಇವರು ಶಾಲು ಹೊದಿಸಿ ಹೂಗುಚ್ಛ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಹೌದಾ?
ಹಾಗೆಯೇ ನಮ್ಮ ಶ್ರೀ ಸರಸ್ವತಿ ಕುಣಿತ ಭಜನಾ ಮಂಡಳಿಯ ಗುರುಗಳಾದಂತಹ ಶ್ರೀ ರವೀಶ್ ಕುಮಾರ್ ಪೆರ್ಮುದೆ ಇವರಿಗೂ ಕೂಡ ಪ್ರೀತಿಪೂರ್ವಕ ಸ್ವಾಗತಗಳು.
ನಾನೊಂದು ಆರು ದಿನ.
ನಮ್ಮ ಶ್ರೀ ಸರಸ್ವತಿ ಕುಣಿತ ಭಜನಾ ಮಂಡಳಿಯ ಸಂಘಟಕರಾದಂತಹ ಶ್ರೀ ಮಾಧವ ಗಾಯತ್ರಿ ಕುಲಾಲ್ ಇವರಿಗೂ ಕೂಡ ಪ್ರೀತಿಯ ಸ್ವಾಗತಗಳು.
ಹಾಂ ಹಾಂ ಹಾಂ
ಇವರಿಗೆ ಜಯ ಮರ್ದೋಳಿ ಇವರು ಶಾಲು ಹೊದಿಸಿ ಹೂಗುಚ್ಛ ನೀಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಆಯ್ತು ಆಯ್ತು. ಅದೇ ಬೇಡ ಬೇಡ, ಅದಕ್ಕೆಲ್ಲ ಬೇಡ. ನಮ್ಮ ಕುಡ್ನಾಗೆ ನಮ್ಮ ಕುಡ್ನಾಗೆ. ಆಯ್ತಾ? ಹಾಂ, ಬರ್ಲಾ? ಹೌದು, ಅಂತ ಡೌಟ್.
ಹಾಗೆಯೇ
ಮಂಜುನಾಥ್ ಮುಚ್ಚೂರು ಗುರುಗಳು ಇವರಿಗೆ ಕರುಣಾಕರ್ ನಾಯ್ಲ ಇವರು ಶಾಲು ಹೊದಿಸಿ ಹೂಗುಚ್ಛ ನೀಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಆಯ್ತು, ಮತ್ತೆ ಮಾಡ್ತೇನೆ ಆಯ್ತಾ?
ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಲ್ಲಿ ಸಹಕಾರಿಗಳಾದ ನಿಮಗೆಲ್ಲರಿಗೂ ಕೂಡ ಪ್ರೀತಿಪೂರ್ವಕ ಸ್ವಾಗತವನ್ನು ತಿಳಿಸುತ್ತಾ ನನ್ನ ಸ್ವಾಗತದ ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಅವಕಾಶಕ್ಕಾಗಿ ವಂದನೆಗಳು.
ಅತಿಥಿಗಳನ್ನು ಸ್ವಾಗತಿಸಿದ ನಿಮಗೂ ಮಂಡಳಿಯ.